ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಷಭ ರಾಶಿಯವರೇ, ಈ ಮಾತುಗಳನ್ನು ನೀವು ಕೇಳ್ತಾ ಇದ್ರೆ ಅದು ಸಾಮಾನ್ಯ ಸಂಯೋಗ ಅಲ್ಲ. ನಿಮ್ಮ ಜೀವನದಲ್ಲಿ ಈಗ ನಡೀತಾ ಇರುವ ಪ್ರತಿಯೊಂದು ಘಟನೆಗೂ ಒಂದು ಆಳವಾದ ಕಾರಣ ಇದೆ. ಇತ್ತೀಚಿನ ದಿನಗಳಲ್ಲಿ ನೀವು ಏನು ಮಾಡಿದರೂ ಸಂಪೂರ್ಣ ತೃಪ್ತಿ ಸಿಗ್ತಾ ಇಲ್ಲ. ಮನಸ್ಸಿನೊಳಗೆ ಒಂದು ರೀತಿಯ ಅಶಾಂತಿ ನಿರಂತರವಾಗಿ ಕಾಡ್ತಾ ಇದೆ. ನಂಬಿದವರು ದೂರವಾಗ್ತಿರುವ ಅನುಭವ, ಮಾತನಾಡಿದ ಮಾತುಗಳಿಗೆ ತಪ್ಪು ಅರ್ಥ ಬರ್ತಾ ಇರುವ ಸಂದರ್ಭಗಳು, ಹಣ ಇದ್ರೂ ಕೂಡ ಸಂತೋಷ ಇಲ್ಲದ ಸ್ಥಿತಿ, ಇವೆಲ್ಲವೂ ಯಾಕೆ ಅಂದರೆ ಈ ಸಮಯದಲ್ಲಿ ನಿಮ್ಮ ರಾಶಿಯ ಮೇಲೆ ಶನಿ ಮತ್ತು ರಾಹುಗಳ ಸಂಯುಕ್ತ ಪ್ರಭಾವ ತೀವ್ರವಾಗಿದೆ. ವೃಷಭ ರಾಶಿಯವರು ಸಹಜವಾಗಿ ಶಾಂತ ಸ್ವಭಾವದವರು, ಸಹನಶೀಲರು, ಎಲ್ಲವನ್ನ ಒಳಗೆ ಇಟ್ಟುಕೊಳ್ಳುವವರು. ಆದರೆ ಈಗ ಅದೇ ಗುಣ ನಿಮ್ಮೊಳಗೆ ಪ್ರೆಷರ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಅದಕ್ಕಾಗಿಯೇ ಜ್ಯೋತಿಷ್ಯ ಶಾಸ್ತ್ರ ಒಂದು ಸ್ಪಷ್ಟ ಎಚ್ಚರಿಕೆಯನ್ನು ನಿಮಗೆ ನೀಡ್ತಾ ಇದೆ. ವೃಷಭ ರಾಶಿಯವರೇ, ಇಪ್ಪತ್ತರ ತನಕ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಹೋಗೋದಕ್ಕೆ ಹೋಗಬೇಡಿ. ಇದು ನೀವು ದಿನನಿತ್ಯ ಹೋಗುವ ಜಾಗ ಆಗಿರ್ಬೋದು, ಕೆಲಸದ ಸ್ಥಳ ಆಗಿರ್ಬೋದು, ಸಂಬಂಧಿಕರ ಮನೆ ಆಗಿರ್ಬೋದು, ಅಥವಾ ಹಣಕಾಸು ವಿಚಾರಗಳನ್ನು ನಡೆಸುವ ಒಂದು ವ್ಯವಹಾರ ಸಂಬಂಧಿತ ಪ್ರದೇಶ ಆಗಿರಬಹುದು. ಈ ಸಮಯದಲ್ಲಿ ಈ ಸ್ಥಳಕ್ಕೆ ಹೋದರೆ ನಿಮಗೆ ತಿಳಿಯದೆ ನಿಮ್ಮ ಶಕ್ತಿ ಕುಗ್ಗುತ್ತೆ, ಮಾತಿನಲ್ಲಿ ಗೊಂದಲ ಉಂಟಾಗುತ್ತೆ ಮತ್ತು ನೀವು ಮಾಡದ ತಪ್ಪಿಗೂ ಹೊಣೆಗಾರರಾಗುವ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಹಣದ ವಿಚಾರದಲ್ಲಿ ತುಂಬ ಎಚ್ಚರಿಕೆ ಅಗತ್ಯ. ಯಾರನ್ನಾದರೂ ಅಂಧವಾಗಿ ನೀವು ನಂಬಿ ಹಣ ಕೊಡೋದು, ಸಹಿ ಹಾಕೋದು ಅಥವಾ ಭರವಸೆ ನೀಡೋದು ಮುಂದಿನ ದಿನಗಳಲ್ಲಿ ದೊಡ್ಡ ಪಶ್ಚಾತ್ತಾಪಕ್ಕೆ ಕಾರಣ ಆಗ್ಬೋದು. ವೃಷಭ ರಾಶಿಯವರೇ, ನೀವು ಸಾಮಾನ್ಯವಾಗಿ ಯಾರಿಗೂ ತಕ್ಷಣ ಉತ್ತರ ಕೊಡೋದಿಲ್ಲ. ಆದರೆ ಈಗ ಒಳಗಿನ ಒತ್ತಡದಿಂದ ಕೆಲವು ಸಂದರ್ಭಗಳಲ್ಲಿ ನೀವು ಬೇಡದ ಮಾತು ಹೇಳಬಹುದು. ಅದೇ ಮಾತು ನಿಮ್ಮ ವಿರುದ್ಧಕ್ಕೆ ತಿರುಗಬಹುದು. ಈ ಸಮಯದಲ್ಲಿ ಸಾರ್ವಜನಿಕ ಸ್ಥಳಗಳು, ಗದ್ದಲದ ಜಾಗಗಳು, ವಾದ ವಿವಾದ ನಡೆಯುವ ಸ್ಥಳಗಳು ಮತ್ತು ನಿಮ್ಮ ಮನಸ್ಸಿಗೆ ಅಹ ಅಸಹಜತೆ ಅಂತ ಏನು ಅನಿಸುತ್ತೆ, ಇದು ನ್ಯಾಚುರಲ್ ಅನಿಸುತ್ತೆ, ಅನ್ಯಾಚುರಲ್ ಅನಿಸುತ್ತೆ, ಆ ಥರ ಒಂದು ಪ್ಲೇಸ್ಗಳಿಗೆ ಹೋಗೋದಕ್ಕೆ ಹೋಗಬೇಡಿ. ಅದರಿಂದ ನೀವು ದೂರ ಇರಿ. ಅತ್ಯಂತ ಮುಖ್ಯ ಒಂದು ಪಾಯಿಂಟ್ ಇದು. ನಿಮ್ಮ ಜೀವನದಲ್ಲಿ ತಾತ್ಕಾಲಿಕವಾಗಿ ಬಂದ ಕಾಲಘಟ್ಟ, ಆದರೆ ಈ ಸಮಯದಲ್ಲಿ ಮಾಡಿದ ಒಂದು ತಪ್ಪು ಬಹಳ ದಿನಗಳ ತನಕ ನಿಮ್ಮನ್ನು ಹಿಂಬಾಲಿಸಬಹುದು. ಅದಕ್ಕೋಸ್ಕರನೇ ಜನವರಿ ಇಪ್ಪತ್ತರ ತನಕ ನೀವು ಎಲ್ಲದಕ್ಕಿಂತ ದೊಡ್ಡ ರಕ್ಷಣೆ ಅಂದರೆ ಮೌನ. ಯಾರೇ ಏನಂದ್ರೂ ನೀವು ಮೌನವಾಗಿರೋದು ಅದೇ ನಿಮ್ಮ ದೊಡ್ಡ ರಕ್ಷಣೆ. ಯಾವುದಕ್ಕೆ ನೀವು ಪ್ರತಿಕ್ರಿಯೆ ನೀಡದೆ ಕಾದು ನೋಡೋದು ನಿಮ್ಮ ಶಕ್ತಿಯ ಚಿಹ್ನೆಯಾಗಿರುತ್ತೆ. ಅನಗತ್ಯ ಪ್ರಯಾಣಗಳು, ಸುಮ್ಮನೆ ಅನ್ನೆಸೆಸರಿ ಪ್ರಯಾಣ ಮಾಡೋದು, ಹೊಸ ವ್ಯವಹಾರಗಳು, ಈ ಥರ ಈ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಈ ಸಮಯದಲ್ಲಿ ಮುಂದೂಡೋದು ಒಳ್ಳೆಯದು. ನಿಮ್ಮ ಒಳಗಿನ ಅಶಾಂತಿಗೆ ಪರಿಹಾರ ಸಿಗೋದು ದೇವರ ಶರಣಾಗೋದ್ರಿಂದ.
ದೇವರಿಗೆ ಶರಣಾಗತಿ ಆದ್ರೆ ಮಾತ್ರ ನಿಮಗೆ ಪ್ರತಿ ತುಂಬ ಸಂಪೂರ್ಣವಾದ ಶಾಂತಿ ಸಿಗುತ್ತೆ. ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ ನಿದ್ದೆಗೆ ಹೋಗುವ ಮೊದಲು ಓಂ ನಮಃ ಶಿವಾಯ ಮಂತ್ರ ಹೇಳಿ. ಈ ಓಂ ನಮಃ ಶಿವಾಯ ಮಂತ್ರ ಇದೆ ನೋಡಿ, ಈ ಪಂಚಾಕ್ಷರಿ ಮಂತ್ರ, ಇದಕ್ಕಿಂತ ದೊಡ್ಡ ಮಂತ್ರ ಯಾವುದೂ ಇಲ್ಲ. ನೀವು ಜಸ್ಟ್ ಕೇವಲ ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳಿದರೆ ಸಾಕು, ನಿಮಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆ ಶಾಂತಿ ನೀವು ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ. ಶುಕ್ರವಾರ ಶಿವನಿಗೆ ಅಥವಾ ಮಹಾಲಕ್ಷ್ಮಿಗೆ ದೀಪ ಹಚ್ಚಿದ್ರೆ ನಿಮ್ಮ ಮೇಲೆ ಇರುವ ನಕಾರಾತ್ಮಕ ಶಕ್ತಿ ನಿಧಾನವಾಗಿ ಕಡಿಮೆಯಾಗುತ್ತೆ. ಹಲವರಿಗೆ ಈ ಸಮಯದಲ್ಲಿ ಹಳೆಯ ಸಂಬಂಧಗಳು ಮತ್ತೆ ನೆನಪಾಗುತ್ತೆ. ಹಳೆಯ ಜನ ಸಂಪರ್ಕಕ್ಕೆ ಬರ್ತಾರೆ. ಆದರೆ ಎಲ್ಲವನ್ನ ಮತ್ತೆ ಜೀವನಕ್ಕೆ ಸೇರಿಸಿಕೊಳ್ಬೇಕು ಏನು ಅನ್ನೋ ಒಂದು ಅವಶ್ಯಕತೆ ಇಲ್ಲ. ಅದು ನಿಮ್ಮ ಜೀವನದಿಂದ ಅನಾವಶ್ಯಕ ಜನರು ಹೊರ ಹೋಗುವ ಹಂತವೂ ಕೂಡ ಆಗಿರಬಹುದು. ಹಳೆ ಲವರ್ ವಾಪಸ್ ಬರ್ಬೋದು ಅಂತೇಳಿ ಅವ್ರನ್ನೆಲ್ಲ ಸೇರಿಸ್ಕೊಂಡ್ರೆ ಮತ್ತೆ ಕಾಂಪ್ಲಿಕೇಶನ್ ಆಗ್ಬಹುದು, ಹುಷಾರಾಗಿರಿ. ಇಪ್ಪತ್ತರ ನಂತರ ಗ್ರಹಗಳ ಸ್ಥಿತಿ ನಿಧಾನವಾಗಿ ನಿಮ್ಮ ಪರವಾಗಿ ತಿರುಗುತ್ತೆ. ಆಗ ನಿಮ್ಮ ಮಾತಿಗೆ ಮೌಲ್ಯ ಅನ್ನೋದು ಸಿಗುತ್ತೆ, ಹಣದ ತೊಂದರೆಗಳು ಕಡಿಮೆ ಆಗುತ್ತೆ, ನಿಂತ ಕೆಲಸಗಳು ಒಂದೊಂದಾಗಿ ಚಲನೆ ಪಡೆಯುತ್ತೆ ಮತ್ತು ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆದರೆ ನೀವು ಅಲ್ಲಿಯವರೆಗೂ ಈ ಒಂದು ಮಾತನ್ನು ಹೃದಯದಲ್ಲಿ ಗಟ್ಟಿಯಾಗಿ ಇಟ್ಕೊಂಬಿಡಿ. ಜನವರಿ ಇಪ್ಪತ್ತರ ನಂತರ ಗ್ರಹಗಳ ಸ್ಥಿತಿ ನಿಧಾನವಾಗಿ ನಿಮ್ಮ ಕಡೆನೇ ಬರುತ್ತೆ, ನಿಮಗೆಲ್ಲ ಒಳ್ಳೆಯದಾಗುತ್ತೆ, ನಿಮ್ಮ ಮಾತಿಗೆ ಮೌಲ್ಯ ಸಿಗುತ್ತೆ, ಹಣದ ತೊಂದರೆ ಕಡಿಮೆ ಆಗುತ್ತೆ. ಮತ್ತು ಅಲ್ಲಿಯವರೆಗೂ ಈ ಮಾತನ್ನು ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ರಕ್ಷಣೆ ಬೇಕು ಅಂತಂದರೆ ನೀವು ಆದಷ್ಟು ಸೈಲೆಂಟ್ ಆಗಿರಿ. ಇನ್ನು ನೀವು ಅನಾವಶ್ಯಕವಾಗಿ ಪ್ರಯಾಣ ಮಾಡೋದು ಇವೆಲ್ಲ ಮಾಡಿದರೆ ಅನಗತ್ಯ ತೊಂದರೆಗಳನ್ನು ಅನುಭವಿಸ್ತೀರಾ. ವೃಷಭ ರಾಶಿಯವರೇ, ಈ ಎಚ್ಚರಿಕೆಯನ್ನು ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಇದು ನಿಮ್ಮ ಜೀವನದಲ್ಲಿ ದೊಡ್ಡ ನಷ್ಟ ಆಗುತ್ತೆ. ಈ ನಷ್ಟವನ್ನು ತಪ್ಪಿಸೋದಕ್ಕೆ ಬಂದ ದೈವಿಕ ಸಂದೇಶ ಇದು ಅಂತ ನೀವು ತಿಳ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮದು ಈ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಯಾವತ್ತೂ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಜನೋ ಸುಖಿನೋ ಭವಂತು.